ಸ್ನೇಹಿತರೆ ನಮಸ್ಕಾರ. ನಮ್ಮ JS ಮಂತ್ರಲೋಕದ ಇವತ್ತಿನ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಸಂಚಿಕೆಯನ್ನು ಪ್ರತಿಯೊಬ್ಬ ಗೃಹಿಣಿಯರು ಕೂಡ ತಪ್ಪದೆ ನೋಡಬೇಕು. ಕಾರಣ, ಮಾರ್ಗಶಿರ ಮಾಸ ಈಗಾಗಲೇ ಶುರುವಾಗಿದೆ. ಹಾಗೆ ಈ ಹಿಂದೆ ನಾವು ಮಾರ್ಗಶಿರ ಮಾಸದಲ್ಲಿ ಗುರುವಾರದಂದು ಪ್ರತಿಷ್ಠಾಪನೆ ಮಾಡುವಂತಹ ಒಂದು ಲಕ್ಷ್ಮೀ ಕುಂಚಂನಲ್ಲಿ ಯಾವ ಮಂತ್ರವನ್ನು ಹೇಳಬೇಕಂತ ತಿಳಿಸ್ಕೊಟ್ಟಿದ್ದೀವಿ. ಆದರೆ ಇವತ್ತು ಇನ್ನೂ ವಿಶೇಷತೆ, ಯಾಕಂದರೆ ಇವತ್ತಿನ ಈ ಸಂಚಿಕೆಯಲ್ಲಿ ನಿಮ್ಮ ಮನೆಯಲ್ಲಿ ಸರಳವಾಗಿ ಈ 4 ಗುರುವಾರ ಮಾರ್ಗಶಿರ ಮಾಸದಲ್ಲಿ ಬರೋ 4 ಗುರುವಾರ ಯಾವ ರೀತಿಯಾಗಿ ಲಕ್ಷ್ಮೀ ಸೇರು ಅಥವಾ ಧನಲಕ್ಷ್ಮಿ ಕುಂಚನ ಪ್ರತಿಷ್ಠಾಪನೆ ಮಾಡಬೇಕು, ಹಾಗೆ ಈ ಒಂದು ಲಕ್ಷ್ಮೀ ಕುಂಚಂನ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಯಾವ ಮಂತ್ರವನ್ನು ಹೇಳಬೇಕು ಅನ್ನೋದನ್ನ ನಾವು ತಿಳಿಸ್ಕೊಟ್ಟಿದ್ದೀವಿ. ಆದ್ದರಿಂದ ದಯವಿಟ್ಟು ಇವತ್ತಿನ ಈ ಸಂಚಿಕೆಯನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸ್ನೇಹಿತರು ಕೂಡ ನೀವು ಶೇರ್ ಮಾಡಿ. ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಇವತ್ತಿನ ಈ ಸಂಚಿಕೆಯನ್ನು ನಾವು ಪ್ರಾರಂಭ ಮಾಡೋಣ. ಮೊದಲಿಗೆ ಒಂದು ಕಾಪರ್ ಪ್ಲೇಟ್ನ ತೊಗೋಬೇಕು. ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ಈ ರೀತಿಯಾಗಿ ಸ್ವಲ್ಪ ಅಕ್ಕಿನ ಹಾಕಬೇಕು. ನಂತರ ಅದ್ರ ಮೇಲೆ ಅರ್ಶಿನ ಕುಂಕುಮನ ಹಾಕಬೇಕು. ಇದಾದಮೇಲೆ ಈಗ ನೋಡ್ತಿದ್ದೀರಲ್ವ ನೀವು, ಈ ರೀತಿಯಾದಂಥ ಕಾಯಿನ್ ಅಂದರೆ ಗೋಲ್ಡ್ ಕಲರ್ ಕಾಯಿನ್ನ ತೊಗೋಬೇಕು. ಇದರಲ್ಲಿ ನೀವು ವಿಶೇಷವಾಗಿ ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಬಂದುಬಿಟ್ಟು ದುರ್ಗಾದೇವಿಯು ಕೂಡ ಪ್ರತಿಷ್ಠಾಪನೆ ಆಗಿದ್ದಾರೆ. ನೀವು ಸರಿಯಾಗಿ ನೋಡ್ಬೋದು. ಇಲ್ಲಿ ಈ ರೀತಿಯಾದಂಥ ಕಾಯಿನ್ ನೀವು 10 ಕಾಯಿನ ನೀವು ತೊಗೋಬೇಕು. ಈಗ ಈ ಒಂದು ಕಾಪರ್ ಪ್ಲೇಟಿಗೆ 10 ಕಾಯಿನ್ಗಳು ಕೂಡ ದುರ್ಗಾದೇವಿಯು ಕಾಣೋ ರೀತಿಯಾಗಿ ನಾವು ಈ ರೀತಿಯಾಗಿ ಜೋಡಿಸ್ಕೋಬೇಕು. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ದುರ್ಗಾದೇವಿ ಇರುವಂತಹ 10 ರೂಪಾಯಿ ಕಾಯಿನ್ಗಳನ್ನ ನೀವು ತೊಗೊಂಡು ಈ ರೀತಿಯಾಗಿ ಪ್ಲೇಟಿಗೆ ನೀವು ಅಲಂಕರಿಸ್ಕೋಬೇಕು. ಇದಾದಮೇಲೆ ಈಗ ಇನ್ನು ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡಬೇಕಾದಂತಹ ಧನಲಕ್ಷ್ಮಿ ಕುಂಚಮ್ ಅಥವಾ ಇದನ್ನ ಕಾಪರಲ್ಲಿ ಇದನ್ನು ಏನು ಒಂದು ಸೇರು ಅಂತಲೂ ಕೂಡ ಕರೀತಾರೆ, ಲಕ್ಷ್ಮೀ ಸೇರು ಅಂತಲೂ ಕೂಡ ಕರೀತಾರೆ. ಇಲ್ಲಿ ನೀವು ನೋಡ್ತಿರ್ಬೋದು ಶಂಕು ಚಕ್ರ ಇರುವಂತಹ ಒಂದು ಸೇರನ್ನ ನೀವು ತೊಗೋಬೇಕು. ಗಂದಿಗೆ ಅಂಗಡಿಲಿ ಹೋಗಿ ಕೇಳಿದ್ರೆ ಖಂಡಿತವಾಗಿ ಅವ್ರು ಕೊಡ್ತಾರೆ. ಇದು ನಾನು ಇಲ್ಲಿ ಬಳಸ್ತಾ ಇರೋದು ಕಾಪರ್ ಸೇರಿಲ್ಲಿ. ನಿಮ್ಮ ಶಕ್ತಿ ಅನುಸಾರ ಬೆಳ್ಳಿದಿದ್ರೂ ಕೂಡ ತೊಂದರೆ ಇಲ್ಲ. ಅದಕ್ಕೆ ಅರ್ಶಿನ ಕುಂಕುಮ ಹಚ್ಚಿ ನಂತರ ನೀವು ಇಲ್ಲಿ ಮೊದಲಿಗೆ ನೀವು ಅಕ್ಕಿನ ಹಾಕೋಕ್ಕಿಂತ ಮುಂಚೆ ಮೊದಲಿಗೆ ಅರಿಶಿನ, ನಂತರ ಕುಂಕುಮವನ್ನು ನೀವು ಹಾಕೋಬೇಕು. ಇದಾದಮೇಲೆ ಈಗ ಮಹಾಲಕ್ಷ್ಮೀ ದೇವಿನ ನೆನೆಸ್ಕೊಳ್ತಾ ಪ್ರಾರ್ಥನೆ ಮಾಡ್ತಾ ಮೊದಲಿಗೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಮುಡಿಯಷ್ಟು, ಅಂದರೆ ನಿಮ್ಮ ಶಕ್ತಿ ಅನುಸಾರ ಕೈಗೆ ಎಷ್ಟು ಬರುತ್ತೋ ಅಷ್ಟು ಅಕ್ಕಿನ ನೀವು ಮೊದಲಿಗೆ ಮಹಾಲಕ್ಷ್ಮಿ ನೆನೆಸ್ಕೊಂಡು ಹಾಕಬೇಕು. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಎರಡನೇ ಇಡಿ ತೊಗೋಬೇಕು. ಓಂ ಶ್ರೀ ಧಾನ್ಯಲಕ್ಷ್ಮೀ ನಮಃ. ಮೂರನೇ ಬಾರಿಗೆ ಓಂ ಶ್ರೀ ಧನಲಕ್ಷ್ಮೀ ನಮಃ. ನಂತರ ನಮಸ್ಕಾರ ಮಾಡಿಕೊಂಡು ಇಲ್ಲಿ ನಾನು ವಿಶೇಷವಾಗಿ ಮಹಾಲಕ್ಷ್ಮಿಗೆ ತುಂಬ ಅತಿ ಪ್ರಿಯವಾದಂತಹ ವಸ್ತುಗಳನ್ನ ನಾನೀಗ ಒಂದೊಂದೇ ಹಾಕ್ತೀನಿ. ಮೊದಲಿಗೆ 4 ಕಮಲದ ಬೀಜ. ಇದು ಪ್ರತಿಯೊಂದು ಕೂಡ ಗಂಗೆ ಅಂಗಡಿಯಲ್ಲಿ ಸಿಗುವಂತಹ ಸಾಮಗ್ರಿಗಳು. ಮೊದಲಿಗೆ 4 ಕಮಲದ ಬೀಜವನ್ನು ನೀವು ಹಾಕಬೇಕು. ನಂತರ 4 ಕವಡೆಗಳನ್ನ ಹಾಕಬೇಕು.
4 ಗುಲಗಂಜಿ, 4 ಕೆಂಪು ಹವಳಗಳು, 4 ಬಿಳಿ ಮುತ್ತುಗಳು. ಇದು ನಿಮಗೆ ಒಡವೆ ಅಂಗಡಿಯಲ್ಲಿ ಸಿಗುತ್ತೆ ಸ್ನೇಹಿತರೆ, ಇದು ಒರಿಜಿನಲ್ ಇದು. ಇದರೊಂದಿಗೆ ಒಂದು ಚಿನ್ನದ ಚೂರು, ಒಂದು ಬೆಳ್ಳಿ ಚೂರು, ನಂತರ ಮಹಾಲಕ್ಷ್ಮಿ ವಿಶೇಷವಾದಂಥ ವಸ್ತು ಗೋಮತಿ ಚಕ್ರ. ಈ ಮೂರು ಕೂಡ ಒಂದೊಂದು ಹಾಕಬೇಕು. ಗೋಮತಿ ಚಕ್ರನ ನೀವು ಒಂದೇ ಹಾಕಬೇಕು. ಈಗ ನೋಡ್ತಿದ್ದೀರಾ ಸ್ನೇಹಿತರೆ, ಇದು ತಾಯಿ ಮಹಾಲಕ್ಷ್ಮಿಗೆ ತುಂಬ ಅರ್ಪಿತವಾದಂತಹ ವಸ್ತುಗಳನ್ನ ನಾವು ಹಾಕಿದ್ದೀವಿ. ಚಿನ್ನ ನೀವು ಯಾವುದೇ ಕೂಡ ನೀವು ನಿಮ್ಮ ಶಕ್ತಿ ಅನುಸಾರ ಮೂಗ್ಬಟ್ಟು ಕೂಡ ಇದ್ದರೆ ಅದು ಕೂಡ ನೀವು ಹಾಕ್ಬೋದು. ಬೆಳ್ಳಿನೂ ಅಷ್ಟೇ, ಕಾಲುಂಗುರ ಅಥವಾ ಯಾವುದಾದ್ರು ಸಣ್ಣ ಚೂರು, ಒಂದು ಬೆಳ್ಳಿಯ ಚೂರನ್ನ ಹಾಕಬೇಕು. ಗೋಮತಿ ಚಕ್ರ ಒಂದೇ ಹಾಕಬೇಕು. ಈಗ ಮತ್ತೆ ನಾವು ಗೋಪುರದ ಆಕಾರ ಬರೋ ರೀತಿಯಲ್ಲಿ ಅಕ್ಕಿಯನ್ನು ನಾವು ಈ ಮಹಾಲಕ್ಷ್ಮಿ ಕುಂಚಮ್ ಅಥವಾ ಧನಲಕ್ಷ್ಮಿ ಕುಂಚಮ್ ಅಥವಾ ಲಕ್ಷ್ಮೀ ಸರಿಗೆ ನಾವು ತಾಯಿ ಮಹಾಲಕ್ಷ್ಮಿನ ನೆನೆಸ್ಕೊಳ್ತಾ ಶ್ರೀ ಮಹಾಲಕ್ಷ್ಮಿಯ ಒಂದು ಗಾಯತ್ರಿ ಮಂತ್ರವನ್ನು ಹೇಳ್ತಾ ನಾವು ಈಗ ಗೋಪುರದ ಆಕಾರದಲ್ಲಿ ಅಕ್ಕಿಯನ್ನು ತುಂಬಿಸ್ಬೇಕು. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಈಗ ಕೊನೆ ಇಡಿನ ನಾನು ಹಾಕ್ತಿದ್ದೀನಿ. ಗೋಪುರ ಆಕಾರ ರೀತಿ ಬರಬೇಕು. ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ನೋಡಿ ಸ್ನೇಹಿತರೆ, ಇದು ಈಗ ಗೋಪುರದ ಆಕಾರದಲ್ಲಿ ಇದೆ. ಈಗ ಧನಲಕ್ಷ್ಮಿ ಕುಂಚಮ್ ಈಗ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಕೊನೆಯದಾಗಿ ಬೆಳ್ಳಿಯ ಒಂದು ಮಹಾಲಕ್ಷ್ಮಿ ಹಾಗೂ ಶ್ರೀ ಅನ್ನೋ ಒಂದು ಕಾಯಿನ ನೀವು ತಗೋಬೇಕು. ಇದು ಕೂಡ ಒಡವೆ ಅಂಗಡಿಯಲ್ಲಿ ಹೋದರೆ ನಿಮಗೆ ಖಂಡಿತವಾಗಿಯೂ ಈ ಒಂದು ಕಾಯಿನ್ ಸಿಗುತ್ತೆ. ಈಗ ನೋಡ್ತಿರ್ಬೋದು, ಹಿಂದೆ ಹಾಗೂ ಮುಂದೆ ಮಹಾಲಕ್ಷ್ಮಿಯ ಒಂದು ಪ್ರತಿಷ್ಠಾಪನೆ ಇದೆ. ಹಾಗೆ ಶ್ರೀ ಅನ್ನೋ ಒಂದು ಅಕ್ಷರ ಕೂಡ ಈ ಒಂದು ಕಾಯಿನಲ್ಲಿದೆ. ಈ ನಾಣ್ಯನ ನೀವು ಬೆಳ್ಳಿದೇ ತೊಗೊಂಡ್ರೆ ಇನ್ನೂ ಒಳ್ಳೆಯದು ಸ್ನೇಹಿತರೆ. ನೀವು ಈಗ ನೋಡ್ತಿರ್ಬೋದು, ಗೋಪುರದ ಆಕಾರದ ಅಕ್ಕಿಯ ಮೇಲೆ ನಾವು ಮಹಾಲಕ್ಷ್ಮಿಯ ಬೆಳ್ಳಿಯ ನಾಣ್ಯವನ್ನು ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಆ ಬೆಳ್ಳಿ ನಾಣ್ಯಕ್ಕೆ ನೀವು ಅರ್ಶಿನ ಕುಂಕುಮನ ಹಚ್ಚಬೇಕು. ನಂತರ ಮಹಾಲಕ್ಷ್ಮಿಗೆ ಇಷ್ಟಾನುಸಾರವಾದಂತಹ ಕೆಂಪು ಹೂವು, ಹಳದಿ ಹೂವು, ಅರ್ಶಿಣದ ಹೂವು ಅಥವಾ ಬಿಳಿ ಹೂವದಿಂದ ನೀವು ಅಮ್ಮನವರಿಗೆ ನೀವು ಪುಷ್ಪಾಲಂಕಾರವನ್ನು ಮಾಡ್ಬೋದು. ಈಗ ಕೊನೆಯದಾಗಿ ಅಮ್ಮನವರಿಗೆ ನಾನು ಒಂದು ಸೇವಂತಿಗೆ ಹೂವಿಂದ ನಾನು ಅಮ್ಮನವ್ರನ್ನ ಅಲಂಕಾರ ಮಾಡಿದ್ದೀನಿ. ಈಗ ನೋಡ್ತಿರ್ಬೋದು ನೀವು, ಸಂಪೂರ್ಣವಾದಂತಹ ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ 4 ಗುರುವಾರದಂದು ಪ್ರತಿಷ್ಠಾಪನೆ ಮಾಡಬೇಕಾದಂತಹ ಒಂದು ಧನಲಕ್ಷ್ಮಿ ಕುಂಚಮ್ ಅಥವಾ ಲಕ್ಷ್ಮೀ ಕುಂಚಂ ಅಥವಾ ಧಾನ್ಯ ಲಕ್ಷ್ಮಿಯನ್ನು ಒಲಿಸ್ಕೊಳ್ಳುವಂತಹ, ಧನಲಕ್ಷ್ಮಿಯನ್ನು ಒಲಿಸ್ಕೊಳ್ಳುವಂತಹ ಈ ಒಂದು ವಿಶೇಷವಾದಂತಹ ಅನುಷ್ಠಾನ ಈಗ ನೋಡಿದ್ದೀರ ಸ್ನೇಹಿತರೆ. ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲೂ ಕೂಡ ನೀವು ಮಾಡಿ ನೋಡಿ. ಈಗ ಈ ಒಂದು ತಟ್ಟೆ ಒಳಗಡೆ ಯಾವ ರೀತಿಯಾಗಿ ಅಕ್ಕಿ ಒಳ್ಳು ಚೆಲ್ಲಿದೆಯೋ ಅದೇ ರೀತಿಯಾಗಿ ನಮ್ಮ ಮನೆಯಲ್ಲೂ ಕೂಡ ಸಮೃದ್ಧಿಯನ್ನು ಖಂಡಿತವಾಗಿಯೂ ತಾಯಿ ಮಹಾಲಕ್ಷ್ಮಿಯನ್ನು ನಮ್ಮೆಲ್ಲ ಆಸೆಯನ್ನು ಈಡೇರಿಸ್ತಾಳೆ. ಅದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ನಮಗೆ ಇರುವಂತಹ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ಸಮೃದ್ಧಿಯನ್ನು ಕೂಡ ಹೀಗೆ ಹೆಚ್ಚೆಚ್ಚಾಗಿ ನಮ್ಮ ಸಂಸಾರದಲ್ಲಿ ಕೂಡ ನೆಲೆಸೋದಕ್ಕೆ ತಾಯಿ ಮಹಾಲಕ್ಷ್ಮಿ ಅನುಗ್ರಹವನ್ನು ಕೊಡ್ತಾಳೆ. ಇದೇ ನಿಮಗೆ ಸಾಕ್ಷಿ. ಈಗ ನಾವು ಗೋಪುರ ಆಕಾರ ಮಾಡಿ ಅಮ್ಮನವರನ್ನ ಪ್ರತಿಷ್ಠಾಪನೆ ಮಾಡಿದ ನಂತರ ಎಲ್ಲ ಧಾನ್ಯಗಳು, ದವಸ ಧಾನ್ಯಗಳು ಇಲ್ಲೆಲ್ಲ ನೀವು ನೋಡ್ತಿರ್ಬೋದು. ಖಂಡಿತವಾಗಿಯೂ ಈ ಒಂದು ಸಮೃದ್ಧಿಯ ಒಂದು ಸಂಕೇತ ಅಂತಲೇ ಹೇಳ್ಬೋದು. ಮಹಾಲಕ್ಷ್ಮಿಯ ಈ ಒಂದು ಪ್ರತಿಷ್ಠಾಪನೆ ಮಾಡಿದ ಮೇಲೆ ಪೂಜೆಯ ನಂತರ ನಿಮ್ಮ ಇಷ್ಟಾನುಸಾರ ಯಾವುದೇ ಒಂದು ನೈವೇದ್ಯವನ್ನು ನೀವು ಅಮ್ಮನಿಗೆ ಸಮರ್ಪಿಸಿ ಈಗ ಹೇಳ್ಕೊಡುವಂತಹ ಶ್ರೀ ಮಹಾಲಕ್ಷ್ಮಿಯ ಒಂದು ಗಾಯತ್ರಿ ಮಂತ್ರವನ್ನು ನೀವು ಪಾರಾಯಣ ಮಾಡಬೇಕು ಸ್ನೇಹಿತರೆ. ಓಂ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಓಂ ಶ್ರೀ ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಸ್ನೇಹಿತರೆ, ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಮೇಲೆ ಹಾಗೂ ನಿಮ್ಮ ಮನೆಯವರ ಮೇಲೆ ಇರಲಿ ಅಂತ ನಾವು ಆಶಿಸ್ತೀವಿ. ಇವತ್ತಿನ ಈ ಸಂಚಿಕೆ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ರೀತಿಯಾಗಿರಲಿ. ಓಂ ಶ್ರೀ ಮಹಾಲಕ್ಷ್ಮೀ ನಮಃ.